ಭಾರತೀಯ ಸೇನೆ ದಿನೇ ದಿನೇ ಬಲಿಷ್ಠವಾಗ್ತಾ ಇದ್ದು, ಇದೀಗ ಸೂರ್ಯಾಸ್ತ್ರದ ಸೇನಾ ಬತ್ತಳಿಕೆಗೆ ಮತ್ತೊಂದು ಪ್ರಮುಖ ಅಸ್ತ್ರದ ಸೇರ್ಪಡೆಯಾಗ್ತಾ ಇದೆ. ಗಣರಾಜ್ಯೋತ್ಸವ ಸೇನಾ ಪರೇಡ್ನಲ್ಲಿ ಗಮನ ಸೆಳೆದಿದ್ದಂತಹ ಭಾರತೀಯ ಸೇನೆಯ ಶಸ್ತ್ರಾಸ್ತ್ರಗಳು ಜಗತ್ತಿನಾದ್ಯಂತ ಸುದ್ದಿಗೆ ಗ್ರಾಸವಾಗ್ತಾ ಇದೆ. ಸಾಕಷ್ಟು ದೇಶಗಳು ಮೇಡ್ ಇನ್ ಇಂಡಿಯಾ ಶಸ್ತ್ರಾಸ್ತ್ರಗಳಿಗಾಗಿ ಬೇಡಿಕೆಯನ್ನ ಇಡ್ತಾ ಇವೆ. ಈ ಬೆಳವಣಿಗೆಯ ಬೆನ್ನಲ್ಲೇ ಈಗ ಭಾರತದ ಸ್ವದೇಶಿ ನಿರ್ಮಿತ ಅಸ್ತ್ರವೊಂದು ಶೀಘ್ರದಲ್ಲೇ ಭಾರತೀಯ ಸೇನೆಯ ಬತ್ತಳಿಕೆ ಸೇರೋಕೆ ತುದಿಗಾಲಿನಲ್ಲಿ ನಿಂತಿದೆ. ಸ್ವದೇಶಿ ನಿರ್ಮಿತ ಸೂರ್ಯಾಸ್ತ್ರ ರಾಕೆಟ್ ಲಾಂಚರ್ಗಳನ್ನ ಸೇನೆಗೆ ಸೇರ್ಪಡೆಗೊಳಿಸೋಕೆ ಈಗ ಸೇನೆ ಸಿದ್ಧತೆ ನಡೆಸಿದೆ. ಇದರ ಮೊದಲ ಹಂತವಾಗಿ ಈಗಾಗಲೇ 2 ಸೂರ್ಯಾಸ್ತ್ರ ರಾಕೆಟ್ ಲಾಂಚರ್ಗಳನ್ನ ಸೇನೆ ಬರಮಾಡಿಕೊಂಡಿದ್ದು, ಶೀಘ್ರದಲ್ಲೇ ಇದರ ಪ್ರಯೋಗ ಕೂಡ ನಡೆಸೋಕೆ ಸಿದ್ಧತೆಯನ್ನ ನಡೆಸಿದೆ. ಈ ಸೂರ್ಯಾಸ್ತ್ರ ರಾಕೆಟ್ ಲಾಂಚರ್ ಅನ್ನ ಭಾರತ ಮತ್ತು ಇಸ್ರೇಲ್ ಸಹಭಾಗಿತ್ವದಲ್ಲಿ ನಿರ್ಮಿಸಲಾಗಿದೆ. ಇಸ್ರೇಲ್ ರಕ್ಷಣಾ ಪ್ರಮುಖ ಎಲ್ಬಿಟ್ ಸಿಸ್ಟಮ್ಸ್ ಹೇಳಿಕೆಯ ಪ್ರಕಾರ 292 ರೂಪಾಯಿ ಕೋಟಿ ಮೌಲ್ಯದ ಆರಂಭಿಕ ಒಪ್ಪಂದವು 2 ಲಾಂಚರ್ಗಳು, ಬಿಡಿಭಾಗಗಳು, ಯುದ್ಧ ಸಾಮಗ್ರಿಗಳು ಮತ್ತು ಸಮಗ್ರ ಬೆಂಬಲ ಪ್ಯಾಕೇಜ್ ಅನ್ನ ಒಳಗೊಂಡಿದೆ ಅಂತ ಹೇಳಿದೆ. ಇನ್ನು ಪ್ರತಿ ಸೂರ್ಯಾಸ್ತ್ರ ಲಾಂಚರ್ 150 ಕಿಲೋಮೀಟರ್ ವ್ಯಾಪ್ತಿಯನ್ನ ಹೊಂದಿರುವಂತಹ 4 306 ಎಂಎಂ ಎಕ್ಸ್ಟ್ರಾ ನಿಖರ ನಿರ್ದೇಶಿತ ರಾಕೆಟ್ಗಳು ಮತ್ತು 120 ಕೆಜಿ ಸಿಡಿತಲೆ ಮತ್ತು 300 ಕಿಲೋಮೀಟರ್ನವರೆಗಿನ ವ್ಯಾಪ್ತಿಯನ್ನ ಹೊಂದಿರುವಂತಹ 2 370 ಎಂಎಂ Predator Hawk ಯುದ್ಧ ತಂತ್ರದ ಕ್ಷಿಪಣಿಗಳು ಮತ್ತು 140 ಕೆಜಿ ಸಿಡಿತಲೆಯನ್ನ ಹೊತ್ತೊಯ್ಯಬಲ್ಲದು. 2 ಯುದ್ಧ ಸಾಮಗ್ರಿಗಳು ಸರಿಸುಮಾರು 10 ಮೀಟರ್ಗಳ ವೃತ್ತಾಕಾರದ ದೋಷ ಸಂಭವನೀಯತೆಯನ್ನ ಹೊಂದಿದ್ದು, ಈಗ ಸಣ್ಣ ಮತ್ತು ದೀರ್ಘ ಶ್ರೇಣಿಯ ನಿಖರ ದಾಳಿಗಳ ಹೊಂದಿಕೊಳ್ಳುವ ಮಿಶ್ರಣವನ್ನ ಸಕ್ರಿಯಗೊಳಿಸ್ತಾ ಇವೆ. ಗುರಿಯನ್ನ ಪತ್ತೆ ಹಚ್ಚೋದ್ರಿಂದ ಹಿಡಿದು ಗುಂಡು ಹಾರಿಸುವವರೆಗೆ ವೇಗ, ನಂತರ ಶತ್ರು ಪ್ರತಿಕ್ರಿಯಿಸಿರುವಂತಹ ಮೊದಲು ತ್ವರಿತ ಸ್ಥಳಾಂತರ, ಪಲ್ಸ್ ಮಾದರಿಯ ಸೂರ್ಯಾಸ್ತ್ರವನ್ನ ಸಿದ್ಧಪಡಿಸಿದ ಸ್ಥಾನಕ್ಕೆ ತಲುಪುವುದು, ಡಿಜಿಟಲ್ ಫೈರ್ ಆದೇಶಗಳನ್ನ ಸ್ವೀಕರಿಸಲು ಮತ್ತು ಬಹು ನಿಖರ ಸುತ್ತುಗಳನ್ನ ಉಡಾಯಿಸೋಕೆ ಮತ್ತು ಪ್ರತಿ ಬ್ಯಾಟರಿ ದಾಳಿಗಳನ್ನ ತಪ್ಪಿಸೋಕೆ ತ್ವರಿತವಾಗಿ ಚಲಿಸೋಕೆ ವಿನ್ಯಾಸಗೊಳಿಸಲಾಗಿದೆ ಅಂತ ಮೂಲವೊಂದು ವಿವರಿಸಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.